ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯಗೆ ಎಲ್ಲ ವಿಷಯ ಗೊತ್ತಾಯ್ತಾ? ಆದರೆ ಹಿಂದೆ ಬಿದ್ದಂಥ ಭಾಗ್ಯ ಸತ್ಯನ ತಿಳ್ಕೊಂಡೇ ಬಿಟ್ರ? ತನ್ನ ಮನೆ ಗುಟ್ಟನ್ನು ಈ ರೀತಿ ರಾಡಿ ಮಾಡ್ತಿರೋದು ಯಾರು? ಸೋಷಿಯಲ್ ಮೀಡಿಯಾದಲ್ಲಿ ತನ್ನ ಮನೆ ಗುಟ್ಟನ್ನು ಜಗಜ್ಜಾಹಿರ್ ಮಾಡೋಕೆ ಮುಂದಾಗಿರೋದು ಯಾರು? ಇದೇನಾದರೂ ಒಂದು ಪಕ್ಷ ಶ್ರೇಷ್ಠ ಅಂತ ಗೊತ್ತಾಗ್ಬಿಟ್ರೆ ಖಂಡಿತ ಮಹಾಕಾಳಿ ಅವತಾರನ ತಾಳದೆ ಶ್ರೇಷ್ಠನ ಇನ್ನೂ ಇದ್ರೂ ಇಲ್ದಾಗೆ ಮಾಡೋದಂತೂ ಶತಸಿದ್ಧ ಭಾಗ್ಯ. ತನ್ನ ಮನೆಯವರ ವಿಷಯಕ್ಕೆ, ತನ್ನ ಕುಟುಂಬದ ವಿಷಯಕ್ಕೆ ಬಂದರೆ ಖಂಡಿತವಾಗ್ಲೂ ಭಾಗ್ಯ ರೆಬೆಲ್ ಆಗ್ತಾರೆ ಅನ್ನೋದು ನಮಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಹಾಗಿದ್ರೆ ಏನಾಯಿತು, ಯಾಕೀಗಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಶ್ರೇಷ್ಠ ತಂಟೆಗೆ ಭಾಗ್ಯ ಬರ್ತಾರೋ ಇದರಿಂದ ಎಲ್ಲದಕ್ಕೂ ಕಾರಣ ಪೂಜಾ ಅಂತ ಹೇಳ್ಬೋದು. ಇಲ್ಲಿ ಪೂಜಾ, ಸುಂದ್ರಿ, ಹಿತ ಮೂವರು ಕೂಡ ಸೇರಿಕೊಂಡು ಭಾಗ್ಯಗೆ ಒಂದು ಅರ್ಧಂಬರ್ಧ ವಿಷಯ ತಿಳಿಸೋದ್ರ ಮುಖಾಂತರ ಅಕ್ಕ ಖಂಡಿತ ಇನ್ನೊಂದು ಹೆಣ್ಣು ಬದುಕು ಹಾಳಾಗ್ತಿದ್ರೆ ಹಿತಾಗೆ ಬುದ್ಧಿ ಕಲಿಸ್ತಾಳೆ, ಅದರಿಂದ ಹಿತ ಸಾರಿ ಶ್ರೇಷ್ಠಗೆ ಬುದ್ಧಿ ಕಲಿಸ್ತಾರೆ, ಅದರಿಂದ ಶ್ರೇಷ್ಠ ದೂರ ಇರ್ತಾಳೆ ಅನ್ನೋ ಪ್ಲ್ಯಾನನ್ನು ಮಾಡ್ಕೋತಾರೆ. ಆದರೆ ಅವರ ಪ್ಲ್ಯಾನ್ ಈಗ ಉಲ್ಟಾ ಹೊಡಿತದೆ ಅಂತ ಹೇಳ್ಬೋದು. ಅವ್ರು ಅನ್ಕೊಂಡಾಗೆ ಭಾಗ್ಯ ಪಾಠ ಕಲಿಸೋಕೆ ಮುಂದಾಗ್ತಾರೆ, ಬಟ್ ಶ್ರೇಷ್ಠ ಅದನ್ನು ಅಲ್ಲೇ ಫುಲ್ ಸ್ಟಾಪ್ ಕೊಡ್ತಾರೆ. ಇಲ್ಲಿ ಭಾಗ್ಯನ ತನ್ನ ಮನೆಗೆ ಕರ್ಕೊಂಡು ಹೋಗೋದ್ರ ಮುಖಾಂತರ ಇಲ್ಲಿ ನನ್ನ ಮದುವೆ ನನ್ನ ಇಷ್ಟ, ಯಾರನ್ನಾರು ಮದುವೆ ಆಗ್ತೀನಿ, ಅವನು ಕೂಡ ನನ್ನ ಇಷ್ಟಪಟ್ಟೆ ಮದುವೆ ಆಗ್ತದಾನೆ, ನೀವು ಯಾರು ಕೇಳೋದಕ್ಕೆ, ನಿಮಗೂ ಇದಕ್ಕೂ ಏನು ಸಂಬಂಧ, ನೀನು ಅಷ್ಟೇ ನಿನ್ನ ಬದುಕಲ್ಲಿದ್ದರೆ ಒಳ್ಳೇದು, ನೀನು ಹೇಗೆ ನಿನ್ನ ಬದುಕಿಗೆ ನನ್ನ ಮೂಗನ್ನು ತೋರಿಸ್ಬಾರ್ದು ಅಂತೀಯೋ ಹಾಗೆ ನೀನು ಕೂಡ ನನ್ನ ಬದುಕಿಗೆ ಮೂಗನ್ನು ತೋರಿಸ್ಬಾರ್ದು, ನನ್ನ ಲೈಫು ನನ್ನ ಇಷ್ಟ, ನೀವು ಯಾರು ಕೇಳೋದಕ್ಕೆ, ನಿಮ್ಮ ಹೆಂಡ್ತಿನ ಬಿಗಿಯಾಗಿಟ್ಕೊಳ್ಳಿ ಅಂತ ತಾಂಡವ್ಗೆ ನಿಮ್ಮ ಸೊಸೆನ ಸರಿಯಾಗಿಟ್ಕೊಳ್ಳಿ ಅಂತ ಕುಸುಮ ಅವ್ರಿಗೆ ಎಲ್ರಿಗೂ ಕೂಡ ಹೇಳ್ತಾರೆ. ಜೊತೆಗೆ ಇನ್ನೊಮ್ಮೆ ನನ್ನ ವಿಷಯಕ್ಕೆ ನನ್ನ ಜೀವನ ತಂಟೆಗೆ ಬಂದರೆ ಖಂಡಿತ ಬೇರೆ ರೀತಿನ ಹ್ಯಾಂಡಲ್ ಮಾಡಬೇಕಾಗುತ್ತೆ, ಈಗ ಕೂಲಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೀನಿ ಅಂತ ಶ್ರೇಷ್ಠ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಜೊತೆಗೆ ಇದು ಯಾವುದನ್ನು ಕೂಡ ಇಲ್ಲಿ ಶ್ರೇಷ್ಠಗೆ ಸಹಿಸೋಕ್ಕಾಗ್ತಿಲ್ಲ. ಜೊತೆಗೆ ಇದು ಎಲ್ಲ ನಾಟಕಕ್ಕೂ ಕೂಡ ಮೂಲ ಕಾರಣ ಗುರುಗಳು, ಆ ಸ್ವಾಮೀಜಿ ಇದೆಲ್ಲ ಮಾಡಿದ್ದು ಫೇಕ್ ಅಂತ ಶ್ರೇಷ್ಠಗೆ ಗೊತ್ತಾಗ್ಬಿಡತ್ತೆ. ಯಾವಾಗ ಈ ಪೂಜಾನ ಮನೆಯಿಂದ ಓಡಿಸ್ಬೇಕು ಅಂತ ಅವಳು ಬ್ಯಾಗು ಬಟ್ಟೆ ಎಲ್ಲನೂ ತಂದು ಬಿಸಾಕ್ತಾಳೋ ಅದ್ರ ಜೊತೆ ಆ ಒಂದು ಲಂಬಾಣಿ ಡ್ರೆಸ್ ಕೂಡ ಇರತ್ತೆ, ಅಸಿಸ್ಟೆಂಟ್ ವೇಷದಲ್ಲಿ ಹಾಕೊಂಡಿಲ್ಲಲ್ವ ಪೂಜಾ, ಅದನ್ನು ನೋಡ್ತಿದ್ದಾಗೆ ಅನುಮಾನ ಬರುತ್ತೆ. ಈ ಕಡೆ ಪೂಜಾ ಕೂಡ ಸತ್ಯನೇ ಹೇಳ್ಬಿಡ್ತಾರೆ, ಹೌದು ನಾನೇ ಮಾಡಿದ್ದು, ನಿನಗೆ ಬುದ್ಧಿ ಕಲಿಸ್ಬೇಕು ಅಂತ ನೋಡಿದ್ಯಾ, ಬೇರೆ ಹುಡುಗಿ ವಿಷಯಕ್ಕೆ ಬಂದಿದ್ದಕ್ಕೆ ಅಕ್ಕ ನಿನ್ಗೆ ಎಂಥ ಸ್ಥಿತಿ ತಂದ್ಲು, ಇನ್ನು ತಂದೆ ವಿಷಯ ಅಂತ ಗೊತ್ತಾದರೆ ಅವಳು ಬಿಟ್ಕೊಡ್ತಾಳೆ ಅನ್ಕೊಂಡಿದ್ಯಾ, ಖಂಡಿತ ನಿನ್ನ ಗ್ರಹಚಾರ ಖಂಡಿತ ಬಿಡಿಸ್ಬಿಡ್ತಾಳೆ, ಅದಕ್ಕೆ ದೂರ ಇದ್ರೆ ಒಳ್ಳೇದು ಅನ್ನುವ ಎಚ್ಚರಿಕೆನ ಕೊಡ್ತಾಳೆ ಪೂಜಾ. ಇದೆಲ್ಲವನ್ನ ಕೂಡ ನೋಡಿದ್ದೇ ಇಲ್ಲ, ಇಷ್ಟು ದಿನ ನಾನು ಇದ್ದಾಗಿದ್ರೆ ಖಂಡಿತ ಇದು ಯಾವುದೂ ಕೂಡ ಸಾಧ್ಯ ಆಗೋದಿಲ್ಲ, ಇದೇ ರೀತಿ ಮುಂದೆ ಹೋಗ್ತಿರುತ್ತೆ, ಇಲ್ಲ ಇವ್ರು ಎಲ್ಲರಿಗೂ ಕೂಡ ಸರಿಯಾದ ಪಾಠ ಕಲಿಸ್ಲೇಬೇಕು. ಈ ಕುಸುಮ, ಭಾಗ್ಯ ಎಲ್ಲರೂ ಕೂಡ, ಈ ಪೂಜೆ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ನನಗೆ ನೆಮ್ಮದಿ ಹಾಳು ಮಾಡಿದ್ದಾರೆ, ನನಗಿರೋದಕ್ಕೆ ಬಿಡ್ತಾನೆ ಇಲ್ಲ, ಅದಕ್ಕೆ ಇವ್ರು ಎಲ್ಲರ ಕೂಡ ನೆಮ್ಮದಿ ಕೆಡಿಸ್ಲೇಬೇಕು ಅಂತ ಯೋಚನೆ ಮಾಡ್ತಾರೆ. ಇಷ್ಟು ದಿನ ನೋಡಿದ ಶ್ರೇಷ್ಠನೇ ಬೇರೆ, ಮುಂದೆ ನೋಡ್ತಿರೋ ಶ್ರೇಷ್ಠನೇ ಬೇರೆ ಅಂತ ಹೇಳಿ ಒಂದು ಮಹಾನ್ ಸ್ಕೆಚನ್ನು ಪ್ಲ್ಯಾನ್ ಮಾಡಿದ್ದಾರೆ. ಇಲ್ಲಿ ಭಾಗ್ಯ ಮುಖಕ್ಕೆ ಮಸಿ ಬಳಿಯೋಕೆ ಏನೇನು ಮಾಡಬೇಕು ಎಲ್ಲ ತಯಾರಿ ಕೂಡ ಇಲ್ಲಿ ಶ್ರೇಷ್ಠ ಮಾಡಿಬಿಟ್ಟಿದ್ದಾರೆ. ಹಬ್ಬಬ್ಬ ಅಂಥದ್ದು ಏನಾಗ್ತದೆ ಅಂತ ಅಂದ್ಕೊಂಡ್ರೆ ನಮ್ಮ ಊಹಿಗೆ ನಿಲುಕಲಾಗದಂತಹ ಒಂದು ಸ್ಟೆಪ್ಪನ್ನು ತಗೊಂಡಿದ್ದಾರೆ ಶ್ರೇಷ್ಠ ಅಂತ ಹೇಳ್ಬೋದು. ಈ ಕಡೆ ಭಾಗ್ಯ ಹೋಟೆಲ್ಗೆ ಹೋದರೆ, ಈ ಕಡೆ ಕುಸುಮರು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೊರಗಡೆ ಬಂದರೆ, ಆ ಕಡೆ ತಾಂಡವ್ ಆಫೀಸ್ಗೆ ಹೋದರೆ ಮೂವರಿಗೂ ಕೂಡ ಒಂದು ಬಿಗ್ ಶಾಕ್. ಸುತ್ತಮುತ್ತ ಇರೋರು ಎಲ್ಲರೂ ಕೂಡ ಗುಸು ಗುಸು ಪಿಸು ಪಿಸು ಗುಸು ಗುಸು ಪಿಸು ಪಿಸು ಅಂತಾನೆ ಮಾತಾಡ್ತಿದ್ದಾರೆ. ಇದೆಲ್ಲವನ್ನ ನೋಡಿ ಮೂವರಿಗೂ ಕೂಡ ಒಂದು ರೀತಿ ಏನು ನಡೀತದೆ, ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ ನಮ್ಮನ್ನು ನೋಡಿಕೊಂಡು ಅಂತ ಅನ್ನಿಸ್ತದೆ. ಈ ಕಡೆ ತಾಂಡವ್ ಆಫೀಸ್ಗೆ ಹೋದ್ರೆ ಆಫೀಸಲ್ಲಿ ಇರ್ತಕ್ಕಂಥ ಅವ್ರ ಅಸಿಸ್ಟೆಂಟ್ಸು, ಕೆಳಗಡೆ ಕೆಲಸ ಮಾಡೋರು ಎಲ್ಲರೂ ಕೂಡ ಏನೇನೋ ಮಾತಾಡ್ತಿದ್ದಾರೆ. Because ಅವರು ಕೂಡ ಆಲ್ರೆಡಿ ವಿಡಿಯೋ ನೋಡಿದ್ದಾರೆ. ಹಾಗಿದ್ರೆ ಆ ವಿಡಿಯೋ ಏನಪ್ಪ ಅಂತ ಅನ್ಕೋತಾ ಇದ್ರೆ ಅದು ಬೇರೆ ಏನೂ ಅಲ್ಲ, ತಾಂಡವ್ಗೆ ಭಾಗ್ಯ ಡಿವೋರ್ಸ್ ಕೊಡ್ತಿದ್ದಾರೆ ಅಂತ. ಮನೇಲಿ ನಡೀತಿರೋದು ತಾಂಡವ್ ಭಾಗ್ಯಗೆ ಡಿವೋರ್ಸ್ ಕೊಡಬೇಕು ಅಂತ, ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿರೋದು ಭಾಗ್ಯ ತಾಂಡವ್ಗೆ ಡಿವೋರ್ಸ್ ಕೊಡ್ತಿದ್ದಾರೆ. ಕೈಗೆ ಸಂಬಳ ತಗೋತಿದ್ದಾಗೆ, ಶೆಫ್ ಆಗ್ತಿದ್ದಾಗೆ ತನ್ನ ಕುಟುಂಬನ ಬಿಟ್ಟು ಈ ಕಡೆ ಗಂಡಂಗೆ ಡಿವೋರ್ಸ್ ಕೊಟ್ಟು ಈ ಕಡೆ ಹೊರಗಡೆ ಬರಬೇಕು ಅಂತ ಅನ್ಕೊಂಡಿದ್ದಾರೆ. ಇದೆಂಥ ಭಾಗ್ಯ ಒಂದು ಒಳ್ಳೆತನ, ಇದೆಂಥ ಭಾಗ್ಯ ಅಂತ ಹೇಳಿ ಭಾಗ್ಯ ಬಗ್ಗೆ ಕೆಟ್ಟದಾಗಿ ಪ್ರಮೋಟ್ ಆಗ್ತದೆ. ಇದೆಲ್ಲವನ್ನ ಕೂಡ ಅಲ್ಲಿರ್ತಕ್ಕಂಥ ಆಫೀಸ್ ಮಂದಿ ಎಲ್ಲ ಮಾತಾಡ್ಕೋತಿರ್ತಾರೆ. ಈ ಕಡೆ ತಾಂಡವ್ ಏನು ಎಂತು ಅಂತ ವಿಚಾರ ಮಾಡಿ ರಬ್ಬಲ್ ಆದಾಗ ಗೊತ್ತಾಗುತ್ತೆ ಈ ರೀತಿ ವಿಷಯ ಹರಿದಾಡ್ತದೆ ಅಂತ. ಸೊ ನಿಮ್ಗೆ ಈ ರೀತಿ ಆಗಬಾರ್ದಿತ್ತು, ನೀವು ಎಷ್ಟು ಒಳ್ಳೆ ಹೆಸರು ತಗೊಂಡಿದ್ರ ಈ ಆಫೀಸಲ್ಲಿ, ಆದರೆ ಯಾಕೆ ಈ ರೀತಿ ಆಗ್ತದೆ, ಹೋಗಿ ಕೂತ್ಕೊಂಡು ಮಾತಾಡಿ ನಿಮ್ಮ ಹೆಂಡತಿ ಜೊತೆ, ನಿಮಗೆ ಎರಡು ಮಕ್ಕಳಿದ್ದಾರೆ, ಈ ರೀತಿ ಡಿವೋರ್ಸ್ ಆಗೋದು ಚೆನ್ನಾಗಿ ಕಾಣಿಸೋದಿಲ್ಲ, ನಿಮ್ಮ ಹೆಂಡತಿ ಈ ರೀತಿ ಮಾಡ್ತಾರೆ ಅಂದ್ಕೊಂಡಿರಲಿಲ್ಲ, ನಿಮಗಿಂತ ಜಾಸ್ತಿ ದುಡಿತೀನಿ ಅಂತ ಅವ್ರಿಗೆ ಅಹಂ ಬಂದಿದೆ ಅನಿಸುತ್ತೆ, ಕೂತ್ಕೊಂಡು ಮಾತಾಡಿ, ಕೋಪ ಮಾಡ್ಕೋಬೇಡಿ ಅನ್ನೋ ಸಜೆಷನ್ ಕೂಡ ಆಫೀಸ್ ಅವರಿಂದ ತಗೋಬೇಕಾಗುತ್ತೆ. ಇದರಿಂದ ತಾಂಡವಂತೂ ಕೆಂಡ ಕಾರ್ಬಿಡ್ತಾರೆ, ಇದೆಲ್ಲ ಆಗ್ತಿರೋದೇ ಭಾಗ್ಯದಿಂದ ಅಂತ. ಆ ಕಡೆ ತಾಂಡವ್ ಬಾಸ್ ಕೂಡ ಅವರನ್ನ ಕರೆದು ಏನದಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಗೊತ್ತಾಗ್ತಾನೆ ಇಲ್ಲ ಅಂತ ತಾಂಡವ್ ಹೇಳ್ತಿದ್ರೆ, ಭಾಗ್ಯ ತುಂಬ ಒಳ್ಳೆ ಹುಡುಗಿ ಅಲ್ವಾ, ಯಾಕೆ ಹೀಗೆ ಅಂತ ಕೇಳ್ತಿದ್ರೆ ಆ ಕಡೆ ಭಾಗ್ಯ ಹತ್ರ ಅಸಿಸ್ಟೆನ್ಸ್ ಬಂದಿದೆ, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕಿತ್ತು ಮೇಡಮ್, ಇದು ನಿಮ್ಮ ಪರ್ಸ್ನಲ್ ತುಂಬ ಚೆನ್ನಾಗಿ ಗೊತ್ತಿದೆ, ಆದರೂ ಕೂಡ ಇದನ್ನು ಒಪ್ಕೊಳ್ಳೋದು ಕಷ್ಟ ಆಗ್ತದೆ, ನೀವು ನಿಮ್ಮ ಗಂಡಂಗೆ ಡಿವೋರ್ಸ್ ಕೊಡ್ತಿದ್ರಾ ಅಂತ. ಈ ವಿಷಯ ಕೇಳ್ತಿದ್ದಾಗೆ ಈ ಕಡೆ ಶಾಕ್ ಆಗುತ್ತೆ ಭಾಗ್ಯಗೆ. ಆ ರೀತಿ ಏನಿಲ್ಲ, ಸುಮ್ಮನೆ ಏನೇನೋ ಮಾತಾಡ್ತಿದ್ರಲ್ಲ ಅಂದಾಗ ನಮಗೂ ಗೊತ್ತಾಗುತ್ತೆ ಮೇಡಮ್, ಯಾರು ಕೂಡ ತಮ್ಮ ಕುಟುಂಬದ ವಿಷಯನ ಬಿಚ್ಕೊಡೋಕೆ ಮುಂದಾಗೋದಿಲ್ಲ, ನೀವು ಕೂಡ ಅದೇ ರೀತಿ ಹೈಡ್ ಮಾಡೋ ಪ್ರಯತ್ನ ಮಾಡ್ತಿದ್ರ, ಆದರೆ ಯಾಕೆ ಈ ರೀತಿ ಹರ್ತಾಡ್ತಿದೆ ಅಂತದ್ದಾಗಿ ಏನೊಂದು ಗೊತ್ತಾಗ್ತಿಲ್ಲ ಭಾಗ್ಯಗೆ. ಅಷ್ಟರಲ್ಲಿ ಹಿತ ಬಂದಿದ್ದೆ, ಭಾಗ್ಯ ಅವರೇ ಇವತ್ತು ನಿಮ್ಮ ಪರ್ಸ್ನಲ್ ಮ್ಯಾಟರ್ ಪರ್ಸ್ನಲ್ ಆಗಿ ಉಳಿದಿಲ್ಲ ಅಂತಾರೆ, ಏನು ಮಾತಾಡ್ತಿದ್ರ ಹಿತ ಅವರೇ, ಇವರು ಕೂಡ ಅದೇ ರೀತಿ ಮಾತಾಡ್ತಿದ್ದಾರೆ, ನಮ್ಮ ಮನೇಲಿ ನಡೀತಿರ್ತಕ್ಕಂಥ ವಿಷಯ ನಮ್ಮ ಮನೆಯವ್ರಿಗೆ ಬಿಟ್ಟು ನಿಮಗೆ ಬಿಟ್ಟರೆ ಇನ್ನು ಯಾರಿಗೂ ಕೂಡ ಗೊತ್ತಿಲ್ಲ ಅಂದಾಗ, ಆದರೆ ಈಗ ನೀವು ಶೆಫ್ ಆಗಿರೋದ್ರಿಂದಾಗಿ ನಿಮಗೆ ಸೆಲೆಬ್ರಿಟಿ ಸ್ಟೇಟಸ್ ಇದೆ, ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಷಯ ಪ್ರಮೋಟ್ ಆಗ್ತದೆ, ನೀವು ಡಿವೋರ್ಸ್ ಕೊಡ್ತಿದ್ರಾ ಅಂತ ಹೇಳ್ತಿದ್ದಾಗೆ ಭಾಗ್ಯಗೆ ಶಾಕ್ ಆಗುತ್ತೆ. ವಿಡಿಯೋ ನೋಡಿ ಗಾಬರಿ ಆಗ್ತಾರೆ. ಈ ರೀತಿ ವಿಷಯನ ಹಬ್ಸಿದ್ ಯಾರು ಅನ್ನೋದನ್ನ ತಿಳ್ಕೊಳ್ಳೋಕೆ ಭಾಗ್ಯ ಮುಂದಾಗ್ತಿದ್ದಾರೆ. ಜೊತೆಗೆ ಈ ಕಡೆ ಮನೆ ಹತ್ರ ಕೂಡ ಅಕ್ಕಪಕ್ಕದವ್ರು ಬಂದಿದ್ದೆ, ಕುಸುಮ ಆಂಟಿ ದೇವಸ್ಥಾನಕ್ಕೆ ಹೋಗ್ತಿದ್ರೆ ಏನು ಕುಸುಮಕ್ಕ ಅಷ್ಟೆಲ್ಲ ಮಾತಾಡಿದೆ ಅವತ್ತು ಮನೆಯಿಂದ ಓಡಿಸ್ಬಿಟ್ಟೆ ಬೈದು, ಇವತ್ತೇನಿದು ನಿಮ್ಮ ಸೊಸೆ ಡಿವೋರ್ಸ್ ಕೊಡ್ತಿರೋ ಮ್ಯಾಟರು ಈಗ ಎಲ್ಲ ಕಡೆ ಹರಿದಾಡ್ತಿದ್ದೀರಲ್ಲ, ಇವಾಗ ಏನಂತೀರಾ, ಇವಾಗಲೂ ಕೂಡ ಸುಳ್ಳು ಹೇಳ್ತೀರಾ ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ರ ನೀವು ಅಂತ ಅವ್ರನ್ನೇ ತರಾಟೆಗೆ ತಗೊಳಕ್ ಮುಂದಾದರೆ ವಿಡಿಯೋ ನೋಡ್ತಿದ್ದಾರೆ, ಅವರು ಕೂಡ ಗಪ್ಚುಪ್ ಆಗುತ್ತೆ. ಈ ಕಡೆ ಭಾಗ್ಯ ಈ ಥರ ಹುಡುಗಿ ಅಂತ ಅನ್ಕೊಂಡಿರ್ಲಿಲ್ಲ, ಗಂಡಂಗಿಂತ ದುಡಿತೀನಿ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡುವುದಾ ಅಂತ ಅಕ್ಕಪಕ್ಕದವ್ರು ಹೇಳ್ತಿದ್ರೆ ಈಗಲೂ ಕೂಡ ಕುಸುಮ ಆಂಟಿ ತನ್ನ ಸೊಸೆನ ಬಿಟ್ಕೊಡ್ದೆ, ನನ್ನ ಸೊಸೆ ಅಂತ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಇಡೀ ಇಂಡಿಯಾ ಅವಳ ಹೆಸ್ರಿಗೆ ಬರೆದ್ರು ಕೂಡ ಅವಳು ಇಂಥ ಕೆಲಸ ಮಾಡಲ್ಲ, ಅವಳು ಹೇಗಿದ್ದಾಳೋ ಹಾಗೆ ಇರ್ತಾಳೆ, ನನ್ನ ಸೊಸೆ ಏನು ಅಂತ ನನಗೆ ಗೊತ್ತು, ನನ್ನ ಸೊಸೆ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ ಅಂತ ಹೇಳಿ ಅವ್ರಿಗೆ ಗ್ರಹಚಾರ ಬಿಡಿಸ್ತಾರೆ. ಇದರಿಂದ ಧರ್ಮಾಂಕಲ್ ಕೂಡ ವಿಷಯ ಗೊತ್ತಾಗುತ್ತೆ, ಅವರೇ ಸಮಾಧಾನ ಮಾಡಿ ಅಕ್ಕಪಕ್ಕದವ್ರನ್ನ ಕಳಿಸ್ತಾರೆ. ಈ ವಿಷಯ ಯಾವುದೇ ಕಾರಣಕ್ಕೂ ನಮ್ಮ ಭಾಗ್ಯಕ್ಕೆ ಗೊತ್ತಾಗಬಾರ್ದು, ಆ ರೀತಿ ನಾವು ನೋಡ್ಕೋಬೇಕು ಅಂತ ಮಾತನಾಡ್ಕೋತಾರೆ. ಆದರೆ ಆಲ್ರೆಡಿ ಇಲ್ಲಿ ಭಾಗ್ಯಗೂ ಕೂಡ ವಿಷಯ ಗೊತ್ತಾಗಿದೆ. ವಿಷಯ ಗೊತ್ತಾಗ್ತದಾಗೆ ತುಂಬಾನೇ ಗಾಬರಿ ಆಗಿದ್ದಾರೆ. ಆದರೆ ಇಲ್ಲಿ ಇದಕ್ಕೆಲ್ಲ ಕಾರಣ ಏನು? ಶ್ರೇಷ್ಠ. ಶ್ರೇಷ್ಠನೇ ಈ ಒಂದು ವಿಡಿಯೋನ ಆ ಒಂದು ಯೂಟ್ಯೂಬರ್ನ ಮುಖಾಂತರ ಅಥವಾ ಆ ಒಂದು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡ್ತಿರೋರ ಮುಖಾಂತರ ಈ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡೋ ಹಾಗೆ ಮಾಡಿರೋದೇ ಶ್ರೇಷ್ಠ. ಈಗೇನಾದರೂ ಭಾಗ್ಯ ಯಾರು ಅದರ ಮೂಲ ಅಪ್ಲೋಡರ್ ಅನ್ನೋದನ್ನ ತಿಳ್ಕೊಂಡಿದ್ದೆ ಆಕೆಯನ್ನ ಭೇಟಿಯಾದರೆ ಖಂಡಿತವಾಗ್ಲೂ ಆಕೆ ಮುಖಾಂತರ ವಿಷಯ ಏನಾದರೂ ತಿಳ್ಕೊಂಡ್ರೆ ಖಂಡಿತ ಗೊತ್ತಾಗುತ್ತೆ ಭಾಗ್ಯಗೆ ಇದಕ್ಕೆಲ್ಲ ಕಾರಣ ಶ್ರೇಷ್ಠ ಅಂತ. ಖಂಡಿತ ನೆಕ್ಸ್ಟ್ ಮೂವೇ ಭಾಗ್ಯ ಅದು ಯಾರು ಅಪ್ಲೋಡ್ ಮಾಡಿದಾರೆ, ಅವ್ರಿಗೆ ಹೇಗೆ ಗೊತ್ತಾಯಿತು, ಏನು ಯಾರು ಹೇಳಿದ್ದು ನಿಮಗೆ, ಯಾಕೆ ರೀತಿ ಸುಳ್ಳು ಹಬ್ಬಿಸ್ತಿದ್ದೀರಾ ಅಂತ ಕೇಳುವುದು. ಅದ್ರ ಮುಖಾಂತರ ಶ್ರೇಷ್ಠ ಅಂತ ವಿಷಯ ಗೊತ್ತಾದರೆ ಶ್ರೇಷ್ಠ ಕತೆ ಅಂತೂ ಮುಗೀತು ಅಂತಾನೆ.
ಹಾಗಿದ್ರೆ ಇಲ್ಲಿ ತಾಂಡವ್ಗೂ ಕೂಡ ಇದನ್ನೆಲ್ಲ ಮಾಡಿದ್ದು ಶ್ರೇಷ್ಠ ಅನ್ನೋ ವಿಷಯ ಗೊತ್ತಾಗತ್ತಾ? ಒಳ್ಳೆ ಕೆಲಸನೇ ಮಾಡಿದಾಳೆ, ಈ ಕಡೆ ಅವಳು ಡಿವೋರ್ಸ್ ಕೊಡ್ತಿದ್ದಾಳೆ ಅಂತ ಅವಳ ಬಗ್ಗೆ ಅಪಪ್ರಚಾರ ಆಗ್ತದೆ ಅಂತ ತಾಂಡವ್ಗೆ ಏನಾದರೂ ಖುಷಿ ಆಗ್ಬಿಡುತ್ತಾ? ಹಾಗಾದ್ರೆ ಇಲ್ಲಿ ಶ್ರೇಷ್ಠ ಅನ್ನೋ ವಿಷಯ ಗೊತ್ತಾಗ್ತದಾಗೆ ಈ ಕಡೆ ಭಾಗ್ಯ ಕಂಪ್ನಿ ಮನೆ ಅಂತಾನು ನೋಡದೆ ಬಂದು ಗ್ರಹಚಾರ ಬಿಡಿಸೋಕೆ ಮುಂದಾಗ್ತಾರ. ಏನಾಗ್ಬೋದು, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.